ಶಕ್ತಿಯಿಂದ ಪರಬ್ರಹ್ಮಾಂಡ ಏನು ಆಯ್ತು ಏ ಪಾರ್ವತಿ ಮಗನಾದ ನೀಲ ಕಾಂಟಕ್ತಿ ರಚ ಸಳ ತಿಕ್ಕ ಗಳ ಕೇಳಿ ಹಾರ ಜನಿಸಿದ ಕಾರೇ ನಿನಗೆ ಶಕ್ತಿ ಪುರಾಣ ಹಿಂಗ ಪರದೆಟಾ ಐದಿಯಿಂದ ಬ್ರಹ್ಮದ ಪ್ರಕಾಟ ಅಕಿಲ ಸಕಿಲ ಓದಿಯ ನೋಡ ಛಟ ಬಾಟ ಏ ನಾರಿ ಮಣಿ ಅಂದ್ರೆ ಸಾಯಿರ ಜ್ಯಾನ್ಚಾ ಬ್ರಹ್ಮಾಡಾ ಏಕ i ಆದಿ ಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ ಕೂತಾಗ ನಿತ್ತಾಗ ಎದ್ದಾಗ ಬಿದ್ದಾಗ ಮೌಲಾಕ ಇಂತ ಚಪ್ಪನ್ನು ಹೊಟ್ಟೆ ವರಿ ಹಚ್ಚಿ ಹಾಡಿಕೆ ಮಾಡು ಅದು ಕರೆ ಕರೆ ಹಾಡಿಕೆ ಈಕೆ ಕೂತಾಗ ಆಕಿ ನಿತ್ತಾಗ ಆಕಿ ಎದ್ದಾಗ ಈಕೆ ಬಂದಾಗ ನಾ ಹಾದಾಗ ಹೌದು ಏನು ಇದನ್ನ ಸುದ್ದಿ ಇಲ್ಲ ಇವನು ಹೋಗಿ ಹೊಡೆದು ಕಾಶಿಂಪೇಟೆಯಲ್ಲಿ ಪೊಲೀಸ್ ಪಾಟೀಲ್ ಮುದುವಾಳ ಬಿ ಗ್ರಾಮ ಪಂಚಾಯತಿ ಮಾಜಿ ಸದ್ ಅದೇ ರೀತಿಯಾಗಿ ಕಾಸಿಂ ಪಟೇಲ್ ಮುದ್ಬಾಳವಿ ಅಧ್ಯ ಮಾಜಿ ಸದಸ್ಯರು ಅದಕ್ಕೆ ಈಗ ಬಂದ ಅವ್ರೇನ್ ಹೇಳಿ ಸುಮಾರತ್ರಿ ಹಾಂಡ್ತಿ ಸುಮಾರತ್ ಹೊಟ್ಟೆ ಹ್ಯಾತಿ ಸುಮಾರದ ನಾವ್ ಏನ್ ಹೇಳುದು ಮಾತಿ ಜನ್ನತ್ ಮಾತು ಮುರಿಬೇಕಾಗಿತ್ತಲ್ಲ ನೀವು ಗಂಡ ಹಾಡೋ ದೊಡ್ಡವ್ರಿ ಮಗಾನು ಏ ಮಗ ಹೇಳಿ ಮಗಾನು ಒಂದ ಗಣಸ ಅಪ್ಪನು ಒಂದ ಗಣಸ ಮುತ್ಯಾನು ಒಂದ ಗಣಸ ನಿಮ್ಮ ಅಮ್ಮಗನು ಒಂದ ಗಣಸ ಅರೇ ಮಗ ಹೌದು ತಂದೆ ಹತ್ತಿ ಬರಿಬೇಕಾಗಿತ್ತು ಬರಿಬೇಕಾಗಿತ್ತಲ್ಲ ಮಗ ಹೇಳಿ ಮಾಕೆ ಕದ್ಮಕೆ ನೀಚ ಜನತ ಬರದಲ್ಲ ಅದ ತಂದೆಕ್ಕೆ ಪಾವಕ್ಕೆ ನೀಚ ಜನ ತನ್ಬೇಕು ಯಾಕೆ ಬರದಿಲ್ಲ ತಾಯಿ ದೊಡ್ಡಕ್ಕೆ ಬರೀಬೇಕಾಗೈತಿ ಬಿಡ್ಲಾಕ ಬರಂಗಿಲ್ಲ ಈಗೇನ ನಾವು ಒಟ್ಟು ಹ್ಯಾಂಡತಿ ಸುಮಾರು ಹೇಳ ಯಾವ ಜಾಗನ್ಯಾಗ ಗಂಡನ ಹೆಂತಾವ್ನ ತಂದು ಎಲ್ಲಿಗೆ ಮೆಟ್ಟಿ ಹೆಚ್ಚಾಳು ಹೇಳತಿನ ಏಯೋ ಆಲದ ಮೌಲಾ ಕಾಕಾ ಏನೇನ ಹೇಳ್ತಾ ಹೌದಲಾ ಏ ಹೇರ್ತಿ ಬಾಳ ಸುಮರಂದಿ ನೆತ್ತ ಮಾಂಡಿಯಾಗ ಏ ಹೇರ್ತಿ ಸುದ್ದಿ ತಗದ ಕೊಡುವೆ ನಿನ್ನ ಕಾಯಾಗ ಯಮ ರಾಜ ಓದಿದ್ ಯೋಕ ಈಗ ಸಾವಿತ್ರಿ ಹೀಗೆ ತಿಳದ ಭತ್ತ ಒಂದೇ ಕ್ಷಣ ಅಣ್ಣನ ಪ್ರಾಣ ಯಮ ಓದ ನಂತ ತಿಳದ ಸಾವಿತ್ರಿ ಯಮ ಲೋಕಕ್ಕ ಹೋಗಿ ನಿಂತಾಳ ಆವಾಗ ಕಟ ಹೋರ್ಯಾಡ್ಯಾಳೋ ಆಗಿನ ಗಳಗ್ಯಾಗ ಕೋಷ್ಟ ರೋಗ ಹತ್ತಿನ್ನ ಕೇಳುವ ಆವಾಗ ಎಲ್ಲ ಕೋಷ್ಠ ರೋಗ ಹತ್ತಿರದ ಸಂಧಾನ ಸಂಧ್ಯಾಗ ತಮ್ಮ ಕಿವ ರಕ್ತ ಭಸಿಯತ್ತಿತ್ತು ಅವನ ಮೈಯಾಗ ಒಬ್ಬ ವೇಷಸ್ಲಿ ಹೆಣ್ಣ ಮಗಳ ಹಾದ ನಡೆದಾಗ ಅಕ್ಕಿ ಮಯ್ಯನ ಮಲ್ಲಿಗೆ ವಾಸ ಬರ ಅಲ್ಲಿಗೆ ವಾಸ ನೋಡಿ ಇವ ಗಂಡ ಹೆಣ್ತಿಗೆ ಹೇಳ್ತಾಳುವ ಯಾರ ಏನೋ ಗೊತ್ತಾಗಿಲ್ಲ ಇಲ್ಲ ಒಬ್ಬಕ್ಕೆ ಹೆಣ್ಣ ಮಗಳೀಗ ನೀ ಹಾದ ಹಾದಲ ಅಕ್ಕಿ ಮ್ಯಾಗ ಅಕ್ಕಿ ಶರೀರ ಒಳಗಿನ ಮಲ್ಲಿಗೆ ವಾಸ ನನಗೆ ಸಾಯೋದ್ರೊಳಗ ಒಮ್ಮೆ ಇಚ್ಛಾ ಹಿಂಗ ಆಗೇನ ಆ ಹೆಣ್ಣ ಮಗಳ ಮನ್ಸಕ ಹೋದ ಬಿಡಬೇಕ ಅಕ್ಕಿ ಮಂಸಕ್ ಹೋಗಂಗ್ ಇಚ್ಛಾ ಆಗ್ಯದಂದು ಆಕಿ ಮನ್ಸಕ್ ಹೋಗ್ಬೇಕಂತ ಹಠ ತೊಟ್ಟ ನಿತ್ತು ಎದ್ದ ತಿರಗಲಾಕ ಬರ್ತಿದ್ದಿಲ್ಲ ಕೈ ಕೈಕಲ್ ಮಂಡ ಇಚ್ಛಾ ಪೂರ್ಣ ಅಂತ ಹಾಡ್ತಿ ಆವಾಗ ಅಕ್ಕಿ ಹೆಸರು ಸ್ಯಾಂಡ್ಲ ದೇವಿ ತಮ್ಮ ತಿಳ್ಕೋ ಮನದಾಗ మే <tries> ಮಾಂಡವ ಋಷಿ ನೆತ್ತಿಗೆ ಕಾಲ ಇವನು ಪಡ್ದ ಪಿಷ್ಟ ಋಷಿ ಕಣ್ಣ ತೆರೆದ ನೋಡ್ಯಾ ಶ್ರಾಪ ಕೊಟ್ಟ ಕೇಳೋ ಅಲ್ಲಿ ಹ್ಯಾಡ್ತಿ ನಿಂತ ವಿಚಾರ ಮಾಡಿದಾಗೆ ಆಗೇ ಆಗೇ ಉಸಿ ಆಡಿದ ಮಾತಾಟ್ಟ ಹುಸಿಗ ಹೋಗೋದೇ ಸೂರ್ಯ ಉದಿ ಓದಿಯಾದ್ರ ಗಂಡನ ಪ್ರಾಣ ಹೋಗೋದು ಹೇಳ சூரியகாணி எட்டாளாக ಯಾವ ಶಾಂಡ್ಲಾದೇವಿಯ ಕುಸ್ತರು ಹೊತ್ತಿತ್ತ ಮಂಡ ಕಾಲಿನ ಗಂಡ ಸಂಧಾನ ಸಂತೆಲ್ಲ ಕಿಮಾ ರಕ್ತ ಬಸಿತಿತ್ತ ಮಾಂಡ ಋಷಿ ನೆತ್ತಿಗೆ ಒದ್ದಾಗ ಋಷಿ ಮಾತ್ ಶ್ರಾಪ ಕೊಟ್ಟ ಸೂರ್ಯ ಉದಿಯಾಗುದ್ರೊಳಗಾಗಿ ಪ್ರಾಣ ಹೋಗಲಿ ಒಂದೇಳಿ ಹೌದು ಏನು ಸೂರ್ಯ ಆದ್ರೆ ನನ್ನ ಗಂಡನ ಪ್ರಾಣ ಹೋಗ್ತತಿ ಅಂತ ಹೇಳಿ ಜಾಗಾದ ಮೇಲೆ ಸೂರ್ಯ ದೇವ ಹಾನಿ ಇಟ್ಟು ತನ್ನ ಗಂಡನ ಪ್ರಾಣ ಉಳಿಸ್ಕೊಂಡ್ ಶ್ಯಾಂಡ್ಲಾದೇವಿ ಸತ್ತ ಗಂಡನ ಪ್ರಾಣ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಾಟ ಓರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೇಟಿಗೆಚ್ಚಿಬಿಟ್ಲು ಜಗದಾಗ ಸತ್ಯವನ ಸಾವಿತ್ರಿ ಹ್ಯಾತಿ ಕಮ್ಮಿ ಅದಾಳು ಅಂತ ಹೇಳಿ ಈ ಜಾಗಣ್ಣ ದೊಡ್ಡಕಿನ ಮಾಡಿ ಕೊಟ್ಟನಿ ಹೌದು ಏನ ಗಾಂಡ ದೊಡ್ಡವ ಅಂತ ಹೇಳಿ ಗಾಂಡ ದೊಡ್ಡವ ಆಗಲಾಕ ಬರ ವ್ಯಾಪಾರ ಯುಗದಾಗ ನಿಮ್ಮ ಗಾಂಡನ ಲೆಕ್ಕ ತಪ್ಪ್ಯಾವ ಹೇಳ್ತೀನಿ ಕೇಳುವ ಯದ ಗಾಂಡ ಬಹಳ ದೊಡ್ಡವಂತ ಹೌದಾ ಏ ಗಾಂಡ ಎತ್ರ ಇರ್ಬೇಕಪ್ಪ ಕೇಳೋ ಹ್ಯಾಂಗ ಹೇಳ್ತಿ ಸಂರಕ್ಷೆನೆ ಮಾಡ್ತಿರ್ಬೇಕು ಈಗ ದುರ್ಯೋಧನ ಮೆತ್ತಿಗೆ ಹಚ್ಚೋ ಗಂಡ ನೀನು ಯಾಕೆ ಮೆತ್ತಿಗೆ ಹಚ್ಚಲ ಮಾಡಕೊಂಡ ಹೇಳ್ತೀನಿ ಯಾಕ ಸೋತೋ ಮತ್ತವ್ರ ಕೈಯಾಗ ದುಶ್ಯಸನ ಎತ್ತೋ ತಮ್ಮ ಆಗಿನ ಸಿರಿ ಸೆಳಿ ಅತ್ಯ ಐದ ಮಂದಿ ಇದ್ರಿ ಹೋಗಿ ಆಕಿನ ಚಂಡರ್ ಹಂಗತ್ತೊಳಗ ಚೆಂಡ ಹಕ್ಕಿ ಹಾಕಿ ತಮ್ಮ ಯಾಕ ಅಲ್ಲಿ ಗಪ್ಪ ಕೂತುನಿಯಾಗ ಗಾಂಡಿದ್ರೆ ಇರ್ಬೇಕು ಎಂತವ್ರಿ ಮಾಡ್ಕೊಂಡು ಹ್ಯಾಂಡ್ತಿನ ಯಾವ್ರೆ ಮಗ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ತಿಲ್ಯೋ ಇಡ್ಲೋನು ಅಂತ ಸಿಟ್ಟು ಒಳಗಿರ್ತಿರ್ಬೇಕು ಅವರಿದಂಗ ಇವ ಈ ಗಂಡ ಬೇರೆ ಇವ್ ಗಂಡ ಹಾಡವಂಗ ಇವು ಯಾವಂದ್ರೆ ಮಾತು ಕೇಳಿ ಯಾವನ ಕಾಯಿಗಾರ ಕೊಟ್ಟ ಬರವದ ಕರಿ ಮೆಟ್ಟಿಗು ಗಂಡ ಅಲ್ಲಿ ದುರ್ಯೋಧನ ಹೇಳ್ದ ಎಲ್ಲಾ ಸೋತ ತೆಳಗ ಚೆಂಡ್ ಹಾಕಿ ಕೂತ ಧರ್ಮರಾಜ ದುರ್ಯೋಧನ ಹೇಳ್ತಾ ಧರ್ಮ ಎಲ್ಲಾ ಸೋತನೇತ ತೆಳಗ ಚೆಂಡ್ ಹಾಕಿಯೋ ಧರ್ಮ ಈ ನಾವ್ ಒಂದ್ ಬೆಲೆ ಬಾಳೋ ಬದಕ ಐತಿ ಮನೆಯೊಳಗೆ ಯಾವ್ರಿ ನಿನ್ ಹೇಳ್ತಿದಳೆ ಉಪಾದ ಪಗಡಿ ಆಟದೊಳಗೆ ಹೌದಿಲ್ಲ ಮಾ ಮಾಡ್ಕೊಂಡು ಹ್ಯಾಡ್ತಿ ಇರ್ತಾಳ ಮತ್ ಅಕ್ಕಿನ ಹೋದ ಮತ್ತೊಬ್ಬರ ಕಾಯ್ ಕುಡ್ತಿ ಅಂದ್ರ ನಾಚಿಕೆ ಬರಂಗಿಲ್ಲ ಗಂಡ ದೊಡ್ಡವ ಗಂಡ ದೊಡ್ಡಕ್ಕರ್ಮನ ಇಲ್ಲ ಏನು ಏನ ಶರ್ಮ ಗಿರ್ಮ್ ಸಬ್ ಕುಚ್ಚ ಗರ್ಮಿ ಚೋಡಿಕೆ ಪಿಚೆ ಆಯ್ತೋ ದೊಯ್ಲೋಗ

ಮಾಡ್ಕೊಂಡು ಹೇಳ್ತೇನೆ ಮೆಟ್ಟಿಗೆ ಹಚ್ಚೋದ್ ನಿಮ್ ಕೈಲಿ ನೇಗಿಲ್ಲ ದುಶ್ಯಾಸನ ಕೂಡಿದಂತ ಸಭಾದೊಳಗ ಉಪಾದಾನ ಸೀರೆ ಸೆಳೆಯುವಂತ ಟೈಮ್ ಒಳಗ ಐದ ಮಂದಿ ಸಹದೇವ ಭೀಮ ಧರ್ಮ ಅರ್ಜುನ ತೆಳಗ ಚೆಂಡ್ ಹಾಕಿ ಕೂತ್ರಿ ಯಾಕೋ ಮಗನ ನಾನು ಹ್ಯಾಂಡ್ತಿ ಸೀರೆ ಹಾಕಿ ಜಗೈತಿ ಒಬ್ಬರೇ ಮಗ ಗಂಡಗಚ್ಚಿ ಹೋಗಿ ಬಿಡಿಸಿಕೊಂಡ್ ಬರುದಿತ್ತು ಹೋಗ್ಬೇಕಾಗಿಲ್ಲ ಯಾವ್ದಾಗಿದ ನಮ್ಮ್ರಿಬಲ ಮೌಲಾಕ ಇವ್ ಯಾ ಹೋ ಇವ್ ಸರ್ಕಾರಿ ಯಾಕೋ ಮಗನ ಕೇಳಿದ್ರನ ಆಕಿನ ಬಿಡ್ತಿದ್ದ ಇವ್ ಜಗತಿ ಇವ್ನ ಜಗ್ಗಿ ಕಟ್ಟುದಿತ್ತು ಅಂದ್ರೆ ಬರ್ಬೇಕು ಹೋಗ್ತಿತ್ತಲ್ಲಿ ತಗದ ಗಂಡನ ಬೇರೆ ಅಂದ್ರ ಗುರುನ ಬೇರೆ ಲಿಂಗ ಬೇರೆ ಪಾದ ಬೇರೆ ಪಾದದಕ್ಕ ಬೇರೆ ಪ್ರಸಾದ ಬೇರೆ ಹೌದ ಗುರುನ ಬೇರೆ ಲಿಂಗ ಬೇರೆ ಜಂಗಮ ಬೇರೆ ಅವೆಲ್ಲ ಒಂದೊಂದು ಆಗ್ಬೇಕಾದ್ರ ಒಂದೊಂದು ಕಾಯಕದಿಂದ ನಡ್ಕೋಬೇಕಾಗತೈತಿ ಡೈರೆಕ್ಟ್ ಹೋಗಿ ಕೊಳ್ಳಾಗ ಒಂದ್ ರುದ್ರಾಕ್ಷಿ ಹಾಕೊಂಡ ಮೈ ಮೇಲೆ ಒಂದ್ ಕ್ಯಾಮಿರಿ ಭಿ ಕೈಯಾಗ ಒಂದ ನೀರಿನ ಕಮಣಿ ಇಳಕೊಂಡು ಗುಡ್ಡದಾಗ ಹೋಗಿ ನಿಂದಿರ್ತನಂದ್ರ ಸಾಧು ಆಗ್ಲಕ್ಕ ಬರ ಹಾ ಮೈ ಇದು ಗಂಡ ದೊಡ್ಡವಂದಿ ಇಲ್ಲಿ ಗಂಡನ ಕಮ್ಮಿ ಮಾಡಿ ಕೊಟ್ಟನಿ ಹೌದು ಮೈ ಇನ್ನೊಂದಿಪ ಮತ್ತೇನ್ರಿ ಇನ್ನ ಅಪ್ಪ ಬಾಳ ದೊಡ್ಡ ಇವ್ರು ಅಪ್ಪ ಬಾಳ ದೊಡ್ಡವ್ ನೋಡಿ ಅಪ್ಪರೇ ಹೆಂಗ ದೊಡ್ಡವ್ರಿ ಅಪ್ಪ ಹತ್ರ ಇರ್ಬೇಕವ್ರಿ ಜನ್ಮ ಕೊಟ್ಟ ಮಕ್ಕಳ ಮೇಲೆ ಮನಸ್ಸು ಮಾಡಬಾರದು ಅವ ಅಪ್ಪ ದೊಡ್ಡವ ಹೌದು ಹೋದಿಲ್ಲ ಈಗ ನೋಡಿರಿ ರೈತ ಹೊಲಕ ಬೇಲಿ ಹಚ್ತಾನೆ ಹಚ್ತಾನೆ ಎದಕ್ಕೆ ರೀ ಮಂದಿ ದನಗಳು ಬಂದು ನಮ್ಮ ಹೊಲ ಮೇಯ್ಬಾರ್ದತ್ ಹೊಲಕ ಬೇಲಿ ಹಸ್ತಾನ ಹಚ್ಚಾನ ಬೇಲಿನ ಎದ್ದು ಹೊಲ ಮೇಯ್ಲಕ್ಕೈತಂದ್ರೆ ಹೊಲ ತಡಿತೈತೆನ ಇಲ್ಲ ಇಲ್ಲ ಇವು ಹಂಗಿಲ್ರಿ ಇವ್ನು ಹೆಂಗೆ ಇವು ಬೇಲಿನ ಎದ್ದು ಹೊಲ ಮೇಯ್ತೈತಿ ಇವ್ನ ಕಡೆ ಕೊಡಿ ಚಲೋ ಐತಿ ಚಲೋ ಐತಿ ಅದಕ್ಕೆ ಅಪ್ಪ ಬಾ